ಸೃಷ್ಟಿಕರ್ತ ಒಬ್ಬನೇ. ನಾವು ಆತನನ್ನು ಬೇರೆ ಬೇರೆ ಹೆಸರುಗಳಿಂದ ಕರಿತೀವಿ ಅಷ್ಟೇ. ಸೃಷ್ಟಿಕರ್ತ, ಇಡೀ ಜಗತ್ತು, ಆಕಾಶ ಕಾಯಗಳು ಎಲ್ಲ ನಿರ್ಮಿಸ್ತಕ್ಕಂಥ ಶಕ್ತಿ ಕೇವಲ ಒಂದೇ ಶಕ್ತಿ. ಎಲ್ಲ ಮನುಷ್ಯರನ್ನು ಹುಟ್ಟಿಸಿದಂಥ ಸೃಷ್ಟಿಕರ್ತ ಒಬ್ಬನೇ. ಸೃಷ್ಟಿಕರ್ತ ಜಗತ್ತಿನಲ್ಲಿ ಮನುಷ್ಯರನ್ನು ಹುಟ್ಟಿಸಿದ ಹೊರತು ಧರ್ಮಗಳನ್ನು ಹುಟ್ಟಿಸಿಲ್ಲ. ಧರ್ಮಗಳನ್ನು ಹುಟ್ಟಿಸಿದ್ದು ಯಾರು? ಮನುಷ್ಯ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಮನುಷ್ಯರಷ್ಟೇ. ಮನುಷ್ಯ ಧರ್ಮ ಇಲ್ಲದ ಧರ್ಮ ಯಾವುದು? ಅದು ಧರ್ಮನೇ ಅಲ್ಲ. ಮನುಷ್ಯತ್ವ ಇಲ್ಲದ ಧರ್ಮ ಅದು ಧರ್ಮನೇ ಅಲ್ಲ. ಈಗ ಒಂದು ಮನೆಯಲ್ಲಿ ನಾಯಿ ಬರುತ್ತೆ, ದನ ಬರುತ್ತೆ, ಇನ್ನು ಬೇರೆ ಬೇರೆ ಪ್ರಾಣಿಗಳು ಹೋಗಿ ಬರಕ್ಕೆ ಅವಕಾಶ ಇದೆ. ಒಬ್ಬ ಮನುಷ್ಯ ಬರಂದರೆ ಅವನು ಅಯ್ಯ ಅವನು ದಲಿತ, ಅವನು ಬರಬಾರ್ದು ಅವನು ಅಂದರೆ ಹೊಸ್ತಿಲ ಒಳಗೆ ಅವನಿಗೆ ಬರುವಂತಹ ಅವಕಾಶ ಕೊಡಲಿಲ್ಲ ಅಂದರೆ ಅದು ಎಂಥ ಮನುಷ್ಯ ಧರ್ಮ ಅದು? ನಾವೆಲ್ಲ ಮೊಟ್ಟ ಮೊದಲು ನಾವು ಮನುಷ್ಯರನ್ನೋ ಒಂದು ಪರಿಜ್ಞಾನ ನಮ್ಮಲ್ಲಿ ಬರಬೇಕು. ಈಗ ನಮ್ಮ ಶರಣಪ್ಪ ಅವರು ಹೇಳ್ದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಬ್ಯಾರಿಸ್ಟರ್ ಆಗಬೇಕಾದ್ರೆ ಅವ್ರಿಗೆ ಸಹಾಯ ಯಾರು ಮಾಡಿದರು? ಬ್ರಿಟಿಷರು ಮಾಡಿದರು. ಅವ್ರಿಗೆ ಚೆನ್ನಾಗಿ ಓದಿಸಿದ್ರು. ಅವಾಗ ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಚಿಂತನೆ ಆಯಿತು, ನನ್ನ ಸಮುದಾಯ ಯಾವ ಮಟ್ಟಕ್ಕಿದೆಯಲ್ಲಪ್ಪ, ನೀರು ಕೇಳಿದರೆ ಮೇಲಿಂದ ನೀರು ಹಾಕೋದು, ಕೆಳಗಡೆಯಿಂದ ನೀರು ಕುಡಿಯೋದು ನೆನಪಿರಬೇಕು. ಇವತ್ತಿಗೂ ನನಗನ್ಸಿದ ಮಟ್ಟಿಗೆ ಹಳ್ಳಿಗಳಲ್ಲಿ ನೀವು ಚಹಾ ಹೋಟ್ಲಿಗೆ ಹೋದರೆ ಅವಕಾಶ ಇಲ್ಲ, ಯಾವುದಾದ್ರೂ ಬಾವಿ ನೀರು ಕುಡಿಬೇಕಾದ್ರೆ ಅವಕಾಶ ಇಲ್ಲ, ಕೆರೆ ನೀರು ಕುಡಿಬೇಕಾದ್ರೆ ಅವಕಾಶ ಇಲ್ಲ. ಯಾಕಂದ್ರೆ ನಾವು ಮನುಷ್ಯರಲ್ವ? ನಮಗೇನಾದರೂ ವಿಶೇಷ ಏನಾದರೂ ಗುರುತಿದೆಯಾ? ಅಲ್ಲ, ಬೇರೆಯವ್ರಿಗೆ ಏನಾದರೂ ಹೊಸದಾಗಿ ಏನೋ ನವಿಲುಗರಿ ಏನಾದರೂ ಬಂದಿದೆಯಾ? ಏನು ಕೋಡ್ದ್ಯಾವ? ಏನೂ ಇಲ್ಲ, ಎಲ್ಲರೂ ಮನುಷ್ಯರಷ್ಟೇ. ಅಂದರೆ ಈ ತಾರತಮ್ಯ ಮಾಡ್ಕೊಂಡಿರ್ತಕ್ಕಂಥ ಮನುಷ್ಯ ಕನಿಷ್ಠವನು. ಅಂಥ ಒಂದು ತಾರತಮ್ಯ ಭೇದ ಭಾವಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಬದಲಾಯಿಸಬೇಕಾದಂಥ ಒಂದು ಕರ್ತವ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದರು.
ಒಂದು ಕಾಲಕ್ಕೆ ಶಿಕ್ಷಣ ಹೆಂಗಿತ್ತಂದರೆ, ನಮ್ಮ ಶರಣಪ್ಪ ಹೇಳ್ದಂಗೆ ಕೇವಲ ಕೆಲವೇ ಜಾತಿಗಳು ಮಾತ್ರ ಶಿಕ್ಷಣ ಪಡಿತಾ ಇದ್ರು. ಈ ಕೆಳವರ್ಗದವರು ಏನಾದರೂ ಒಂದು ಶಬ್ದ, ಕೆಲವೊಂದು ಶಬ್ದ ಕಿವ್ಯಾಗ ಹಾಕ್ಕೊಂಡ್ರೆ ಕಿವ್ಯಾಗ ಕಾದು ಶೀಶ ಹಾಕ್ತಿದ್ರು. ಅಂಥ ಕಾಲ ಬ್ರಿಟಿಷರ ಕಾಲದವರೆಗೂ. ಅಂದರೆ ಅವ್ರು ಹೇಳ್ದಂಗೆ 1835ರಿಂದನೇ ಒಂದು ಪ್ರಾರಂಭ ಆಯಿತು. ಇಲ್ಲ ಅಂದರೆ ಕೇವಲ ವೈಶ್ಯರು, ಬ್ರಾಹ್ಮಣರು, ಕ್ಷತ್ರಿಯರು ಮಾತ್ರ ವಿದ್ಯೆ ಕಲಿತಾಯಿದ್ರು. ಬೇರೆ ಯಾವುದೇ ಜಾತಿಗೂ ಅವಕಾಶ ಇರಲಿಲ್ಲ. ಅವ್ರು ಏನಂತಿದ್ರು?